ಸ್ನೇಹಿತರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ನ್ಯೂ ಅಪ್ಡೇಟ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. So T E T paper ಒಂದು ಮತ್ತು ಪೇಪರ್ ಎರಡರ ಬಗ್ಗೆ ಆಗಿರ್ಬೋದು, ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಗ್ಗೆ ಆಗಿರ್ಬೋದು, ಈ ಎಲ್ಲ ಅಂಶಗಳನ್ನು, ಹಾಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಹಾಗೂ ಸಿಲೆಬಸ್ ಏನಿರುತ್ತೆ ಮತ್ತು ಯಾವ್ಯಾವ ವಿಷಯಗಳನ್ನು ನೀವು ಸ್ಟಡಿ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಸೊ ಅದನ್ನು ನೋಡ್ತಾ ಹೋಗೋಣ ಅಂತ ಹೇಳ್ತಾ, ಸೊ ಬಹಳಷ್ಟು ಜನಕ್ಕೆ ಹೊಸ ಅಪ್ಡೇಟ್ಗಳು ಅಂದರೆ ಟಿ ಇ ಟಿ ಬಗ್ಗೆ ಒಂದಷ್ಟು ಕಲ್ಪನೆ ಇರುತ್ತೆ, ಒಂದಷ್ಟು ಜನಕ್ಕೆ ಇರೋದಿಲ್ಲ. ಆದರೂ ಕೂಡ ನಾವು ಅದನ್ನು ರೀಕಾಲ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳ್ತಾ, ಸೊ ಟಿ ಇ ಟಿ ಅತ್ಯಂತ ಅವಶ್ಯಕವಾಗಿದೆ. ಯಾಕೆಂದರೆ ಈಗಿನ ಒಂದು ರೂಲ್ಸ್ ಪ್ರಕಾರ ಶಿಕ್ಷಕರು ಅಂತ ಹೇಳಿದರೆ ಟಿ ಇ ಟಿ ಅಂತಕ್ಕಂಥದ್ದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಹಳ ಮುಖ್ಯವಾಗಿ ಬೇಕೇ ಬೇಕು. Without T E T working ಇರ್ತಕ್ಕಂಥವ್ರಿಗೂ ಕೂಡ ವರ್ಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೂ ಕೂಡ ಬೇಕು ಅಂತಕ್ಕಂಥ ಮಾಹಿತಿಯನ್ನು ಈಗ ಬರ್ತಾ ಇದೆ. ಹಾಗೆಯೇ ಸೊ ಏನೆಲ್ಲ ಅಪ್ಡೇಟ್ಗಳು ಇದ್ದಾವೆ ಅಂತ ನಾವು ನೋಡೋದಾದರೆ, ಪ್ರಮುಖವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂತಹ ಶಿಕ್ಷಕರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿಕ್ಕೆ, ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಒಂದರಿಂದ ಐದನೇ ತರಗತಿಯ ಒಂದು ಶಿಕ್ಷಕರಾಗಲಿಕ್ಕೆ ಬಯಸೋರು ಪತ್ರಿಕೆ ಒಂದನ್ನು ಪಾಸ್ ಮಾಡಿರಬೇಕು. ಸೊ ಈ ಒಂದು ಪತ್ರಿಕೆ ಒಂದನ್ನು ಕಡ್ಡಾಯವಾಗಿ ಪಾಸ್ ಮಾಡಿದರೆ ಅವರು ಪತ್ರಿ ಪರೀಕ್ಷೆ ಅಂದರೆ ಒಂದರಿಂದ ಐದನೇ ತರಗತಿವರೆಗೆ ಎಲಿಜಿಬಲ್ ಆಗಿರ್ತಾರೆ ಶಿಕ್ಷಕರಾಗಲಿಕ್ಕೆ. To become a primary school teacher classes one to fifth, clearing T E T paper one is mandatory. So ಅದು ಬಹಳ ಮುಖ್ಯವಾಗಿ ನಿಮಗೆ ಗೊತ್ತಿರಲಿ. ಸೊ ತುಂಬ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳು ಕೂಡ ನಮಗೆ ಕೇಳ್ತಾ ಇದ್ರು, ಸರ್ ಟಿ ಇ ಟಿ ಪ ಬರೀಲಿಕ್ಕೆ ನಾವು ಎಲಿಜಿಬಲ್ ಇದೀವ ಅಂತ. ಸೊ ಇಂಜಿನಿಯರಿಂಗ್ ಆದಮೇಲೆ ನೀವು ಬಿ ಎಡ್ ಮಾಡೋದು ಕಂಪಲ್ಸರಿ. ಸೊ ಬಿ ಎಡ್ ಆದರೆ ಮಾತ್ರ ಟಿ ಇ ಟಿಯನ್ನು ನೀವು ಬರೀಬಹುದು, ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿಕ್ಕೆ ಅಂದರೆ G P S T ಆರನ್ನು ನೀವು ಶಿಕ್ಷಕರ ಹುದ್ದೆಯನ್ನು ಪಡಿಬೇಕು ಅಂತ ಹೇಳಿದರೆ ಆರರಿಂದ ಎಂಟನೇ ತರಗತಿಗೆ ಟಿ ಇ ಟಿ ಪತ್ರಿಕೆ ಎರಡು ಪಾಸ್ ಮಾಡಿರಬೇಕು. ಸೊ ಅಲ್ಲಿ ಪೇಪರ್ ಟು ಕಂಪಲ್ಸರಿಯಾಗಿ ನೀವು ಪಾಸ್ ಮಾಡಲೇಬೇಕು. ಹಾಗಾದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಹೇಳ್ತಾ ಇದೆ ಅದನ್ನು ನೋಡೋಣ. ಈಗಾಗಲೇ ಸರ್ಕಾರಿ ಖಾಸಗಿ ಅನುದಾನ ರಹಿತ ಶಾಲೆಗಳಲ್ಲಿ ನೀವೇನಾದರೂ ವರ್ಕ್ ಮಾಡ್ತಾಯಿದ್ರು ಕೂಡ ನಿಮಗೆ ಟಿ ಇ ಟಿ ಕಡ್ಡಾಯವಾಗಿ ಪಾಸ್ ಮಾಡಲೇಬೇಕು ಅನ್ನುವಂಥ ಒಂದು ಅಂಶವನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಹೇಳಿದೆ. ಸೊ ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಸ್ಕೂಲ್ಗಳು ಕೂಡ ಟಿ ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಶಿಕ್ಷಕರು ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಹೊಂದಿರಬೇಕು ಅಂತಕ್ಕಂಥದ್ದು. ಹಾಗೆ ಐದು ವರ್ಷಕ್ಕಿಂತ ಹೆಚ್ಚು ಸೇವೆ ಮಾಡಿದವರಿಗೂ, ಅಂದರೆ ಇದು ಆ್ಯಕ್ಚುಲಿ ಹೇಗೆ ಅಂದರೆ ಐದು ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ಕೊನೆ ರಿಟೈರ್ಡ್ಗೆ ಇನ್ನು ಐದು ವರ್ಷ ಇರ್ತಕ್ಕಂಥವ್ರಿಗಾದರೂ ಆಗಿರ್ಬೋದು, ಟಿ ಇ ಟಿ ಪಾಸ್ ಮಾಡ್ತಕ್ಕಂಥದ್ದು ಕಂಪಲ್ಸರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ನಮಗೆ ಈಗ ಆಲ್ರೆಡಿ ಫಿಫ್ಟಿ ಫೈವ್ ಆಗಿದೆ ಅಂತ ಹೇಳಿದ್ರೆ ಸೊ ಅವರಿಗೆ ಎಕ್ಸ್ಕ್ಯೂಸ್ ಇದೆ. ಸೊ ಇನ್ನೂ ಜಾಸ್ತಿ ವರ್ಷಗಳಿದೆ ನಮ್ಮ ಸರ್ವೀಸು ಅಂತ ಹೇಳಿದ್ರೆ ಅವರು ಈಗ ವರ್ಕಿಂಗಲ್ಲಿದ್ದರೂ ಕೂಡ ಟಿ ಇ ಟಿಯನ್ನು ಮಾಡ್ಕೋಬೇಕು, ಅಂದರೆ ನೀವು ಕೂಡ ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಹೊಂದಿರಬೇಕು ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದು ಬಡ್ತಿ, ಪ್ರಮೋಷನ್ಗೆ ಮತ್ತು ವೇತನ ಹೆಚ್ಚಳಕ್ಕೆ ಇನ್ಕ್ರಿಮೆಂಟ್ ಆಗಬೇಕಾದ್ರೆ ಎವ್ರಿ ಇಯರ್ ನಮಗೆ ಇನ್ಕ್ರಿಮೆಂಟ್ ಬರುತ್ತೆ, ಅಂದರೆ ಶಿಕ್ಷಕರಿಗೆ ಆ ಒಂದು ಇನ್ಕ್ರಿಮೆಂಟ್ ಬೇಕು ಅಂದರೂ ಕೂಡ ಟಿ ಇ ಟಿಯನ್ನು ಪಾಸ್ ಮಾಡಿರಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು ಪತ್ರಿಕೆ ಒಂದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್, ಅಂದರೆ ಕ್ಲಾಸ್ ಒಂದರಿಂದ ಐದನೇ ತರಗತಿಗೆ ಶಿಕ್ಷಕರಾಗ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಟಿ ಇ ಟಿ ಒಂದು ಪತ್ರಿಕೆ ಒಂದನ್ನು ನೀವು ಪಾಸ್ ಮಾಡಲೇಬೇಕು. ನಿಮ್ಮ ಎಕ್ಸಾಮಿನೇಷನ್ ಎರಡೂವರೆ ಗಂಟೆ ಇರುತ್ತೆ. So two and half hour ನೀವು ಪರೀಕ್ಷೆಯನ್ನು ಬರೀತೀರಾ. ನೂರ ಐವತ್ತು ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ನಿಮಗೆ ಲಭ್ಯ ಇರ್ತವೆ. ಹಾಗೆ ಯಾವ್ಯಾವ ವಿಭಾಗಗಳಿರ್ತವೆ ಅಂತ ನಾವು ನೋಡೋದಾದರೆ ಪ್ರಮುಖವಾಗಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಮೊದಲು ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಮೂವತ್ತು ಅಂಕಗಳಿಗಿರುತ್ತೆ. ಹಾಗೆ ಲ್ಯಾಂಗ್ವೇಜ್ ಒಂದು, ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಬಹುಶಃ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಲ್ಯಾಂಗ್ವೇಜನ್ನು ಯಾವುದು ಕಲ್ತಿದ್ರಿ ಅದೇ ಫಸ್ಟ್ ಲ್ಯಾಂಗ್ವೇಜ್. ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿರುತ್ತೋ ಅದನ್ನು ಅದು ತರ್ಟಿ ಮಾರ್ಕ್ಸಿಗೆ ಮತ್ತು ಇದು ಕೂಡ ತರ್ಟಿ ಮಾರ್ಕ್ಸಿಗೆ ಇರುತ್ತೆ. ಇನ್ನು ಗಣಿತ ಮತ್ತು ವಿಜ್ಞಾನ, ಸೊ ಗಣಿತ ಮೂವತ್ತು ಮಾರ್ಕ್ಸಿಗಿರುತ್ತೆ. ಇನ್ನು ಪರಿಸರ ಅಧ್ಯಯನ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಕೂಡ ಮೂವತ್ತು ಅಂಕಗಳಿರುತ್ತೆ. ಸರ್ ನಾವು ಎನ್ವಿರಾನ್ಮೆಂಟಲ್ ಸ್ಟಡೀಸು ಮ್ಯಾಥ್ಸು ಸ್ವಲ್ಪ ಪ್ರಿಪೇರ್ ಆಗಬೇಕು, ಕಷ್ಟ ಆಗುತ್ತೆ ನಮಗೆ, ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರು ಅಂದರೆ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳು ನಿಮಗೆ ಫ್ರೀಯಾಗಿ ಸಿಗ್ತಾ ಇದ್ದಾವೆ. ಸೊ ಅವುಗಳನ್ನು ನೀವು ನೋಡಿಕೊಂಡು ಅಭ್ಯಾಸವನ್ನು ಮಾಡ್ಬೋದು. ಹೆಚ್ಚಿನ ಅಭ್ಯಾಸವನ್ನು ಪುಸ್ತಕದೊಟ್ಟಿಗೆ ಕಲೀರಿ ಅಂತ ಈ ಒಂದು ಸಜೆಷನನ್ನು ನಿಮಗೆ ನಾನು ಕೊಡ್ತಾ ಇದ್ದೀನಿ. ಸೊ ಪುಸ್ತಕಗಳಲ್ಲಿ ನೀವು ಹೆಚ್ಚಿನ ಜ್ಞಾನಾರ್ಜನೆ ಪಡ್ಕೋಬೋದು. ನಿಮಗೆ ಫ್ರೀ ಇದ್ದಾಗ ನೀವು ಸ್ವಲ್ಪ ಮೋಟಿವೇಟ್ ಆಗಲಿಕ್ಕೆ ಅಥವಾ ಕೆಲವೊಂದು ಪಾಠಗಳು ಅರ್ಥ ಆಗಿಲ್ಲ ಅಂದಾಗ ನಮ್ಮ ಚಾನಲನ್ನು ನೀವು ನೋಡ್ಬೋದು. ಇ ವಿ ಎಸ್ ಕ್ಲಾಸಸ್ ಕೂಡ ತುಂಬಾ ಇದ್ದಾವೆ, ಅವನ್ನು ನೀವು ನೋಡ್ಬೋದು. ಇನ್ನು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಕ್ಲಾಸ್ ಸಿಕ್ಸ್ ಟು ಏಯ್ಟಿಗೆ ನಿಮ್ಗೆ ಇದು ಕೂಡ ನೂರೈವತ್ತು ಅಂಕಗಳಿಗೆ ಎರಡೂವರೆ ಗಂಟೆ ಕಾಲಾವಕಾಶದೊಂದಿಗೆ ಪತ್ರಿಕೆ ಇರುತ್ತೆ. ಅಂದರೆ ನಿಮಗೆ ನೂರು ಒಟ್ಟು ಸೈಕಾಲಜಿಯಿಂದ ಹಿಡಿದು ಸೈಕಾಲಜಿ ಒಂದು, ಕನ್ನಡ ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ ಎರಡು, ಸೊ ಮ್ಯಾಥ್ಸು ಮತ್ತು ಇ ವಿ ಎಸ್ಸು ಅಂತ ನಾನು ಆಗಲೇ ಹೇಳಿದೆ. ಬಟ್ ಇಲ್ಲಿ ಈ ಮ್ಯಾಥ್ಸು ಮತ್ತು ಸೈನ್ಸು ಅಥವಾ ಸೋಷಿಯಲ್ ಸೈನ್ಸು ಇಲ್ಲಿರುತ್ತೆ. ಹತ್ತು ಮೂವತ್ತರಿಂದ ಮೂವತ್ತು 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 ಇಲ್ಲಿಗೆ ಐದು ಮೂರು ಹದಿನೈದು, ನೂರ ಐವತ್ತು ಅಂಕಗಳಿಗೆ ನಿಮಗೆ ನೂರೈವತ್ತು ನಿಮಿಷಗಳು ಸಿಗುತ್ತೆ. ಸೊ ಒಂದು ಪ್ರಶ್ನೆಗೆ ಒಂದು ನಿಮಿಷ ನಿಮಗೆ ಸಿಗುತ್ತೆ, ನೆನಪಿಟ್ಕೊಳ್ಳಿ. ಆ ಒಂದು ನಿಮಿಷವನ್ನು ನೀವು ಕನ್ನಡ ಅಥವಾ ಕೆಲವೊಂದು ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ಗಳಲ್ಲಿ ಅತಿಕ್ಕಿಂತ ಒಂದು ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಪ್ರಶ್ನೆಗೆ ಉತ್ತರ ಬರೆದು ಈ ಗಣಿತ ಅಥವಾ ಯೋಚನೆ ಮಾಡ್ತಕ್ಕಂಥ ಪ್ರಶ್ನೆಗಳಿಗೆ ನೀವೇನು ಮಾಡ್ಬೋದು, ಹೆಚ್ಚು ಸಮಯವನ್ನು ಕೊಡ್ಬೋದು.
ಆ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನು ಪಡಬೇಕಾಗುತ್ತೆ. ಎಸ್ಪೆಷಲಿ ಮ್ಯಾಥಮೆಟಿಕ್ಸ್ಗೆ ಕೆಲವೊಂದು ಕ್ವಶನ್ಸ್ಗಳು ಹೇಗಿರುತ್ತೆ ಅಂದರೆ, ಆನ್ಸರ್ಗಳು ಸಿಂಪಲ್ ಇದ್ರೂ ಕೂಡ ನಾವು ಬರುವಂಥ ವೇ ಲೆಂತಿ ಮೆಥಡನ್ನು ನಾವು ಫಾಲೋ ಮಾಡಿದರೆ ಟೈಮ್ ನಮಗೆ ಸಾಕಾಗಲ್ಲ. ಅದು ನಿಮಗೆ ಗೊತ್ತಿದೆ ಅಂತ ಹೇಳ್ತಾ, ಸೊ ನೋಡೋಣ. ಅಂಕಗಳು ನೂರೈವತ್ತು, ಟೈಮ್ ಕೂಡ ನೂರೈವತ್ತು ನಿಮಿಷ. ಎಮ್ ಸಿ ಕ್ಯೂ ಕ್ವಶನ್ಸ್ಗಳಿರುತ್ತೆ. ಯಾವ್ಯಾವುದು ಅಂತ ಹೇಳಿದ್ರೆ ನಾವು ಆಗಲೇ ಡಿಸ್ಕಷನ್ ಮಾಡ್ದಂಗೆ ಸೈಕಾಲಜಿ ಇರುತ್ತೆ ಮೂವತ್ತು ಅಂಕಗಳಿಗೆ, ಇನ್ನು ಭಾಷೆ ಒಂದು, ಭಾಷೆ ಎರಡು ಮೂವತ್ತು ಮೂವತ್ತು ಅಂಕಗಳಿಗೆ. ಇನ್ನು ವಿಷಯವಾರು ನಿಮಗೆ ಗಣಿತ ವಿಜ್ಞಾನ ಅರವತ್ತು ಅಂಕ, ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅರವತ್ತು ಅಂಕ ಇರುತ್ತೆ. ಅದರಲ್ಲಿ ಗಣಿತ ವಿಜ್ಞಾನ ಶಿಕ್ಷಕರಿಗೆ ಗಣಿತ ಮೂವತ್ತು ಮಾರ್ಕ್ಸ್ ಇರುತ್ತೆ ಮತ್ತು ವಿಜ್ಞಾನ ಮೂವತ್ತು ಮಾರ್ಕ್ಸಿಗೆ ಇರುತ್ತೆ. ಸೊ ಅದು ಇನ್ಕ್ಲೂಡಿಂಗ್ ಬೋಧನಾಶಾಸ್ತ್ರ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಕೂಡ ಅದರಲ್ಲಿ ಇರುತ್ತೆ, ಕಂಟೆಂಟಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಕೂಡ ಇರುತ್ತೆ. ಸೊ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ನಾನು ಯಾವುದರಲ್ಲಿ ಪರ್ಫೆಕ್ಟಾಗಿ ಬರಿತೀನಿ ಅಂತಕ್ಕಂಥದ್ದನ್ನು. ಸೊ ಪರ್ಫೆಕ್ಟಾಗಿ ನೀವು ಅಭ್ಯಾಸ ಮಾಡಿದರೆ ಖಂಡಿತ ನೀವು ಎಲಿಜಿಬಿಲಿಟಿ. ಹಾಗಾದರೆ ಸರ್ ನಾವು ಎಷ್ಟು ಮಾರ್ಕ್ಸ್ ತೊಗೋಬೇಕು, ಹೇಗೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ನೋಡೋದಾದರೆ ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಪಾಸಿಂಗ್ ಮಾರ್ಕ್ಸ್ನ ಮತ್ತು ಕ್ರೈಟೀರಿಯಾ ಹೇಗಿರುತ್ತೆ ಮತ್ತು ರೆಕ್ರೂಟ್ಮೆಂಟಿಗೆ ಎಷ್ಟು ಕನ್ಸಿಡರ್ ಮಾಡ್ತಾರೆ ಅಂತ ಈ ಹಿಂದೆ ಮಾಡಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನೋಟಿಫಿಕೇಷನಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೋದು ಅಥವಾ ಆ್ಯಸ್ it is ಇರ್ಬೋದು. ಇದು ಹಳೆಯ ಒಂದು ಪ್ಯಾಟ್ರನ್ ಇದ್ದಂತೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದೆಲ್ಲ ಏನು ಮ್ಯಾಕ್ಸಿಮಮ್ ಚೇಂಜಸ್ ಆಗೋದಿಲ್ಲ. ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒಂದು ಇವರಿಗೆ ಎಲಿಜಿಬಿಲಿಟಿ ಮಾರ್ಕ್ಸ್ ಎಂಬತ್ತ ಮೂರು ಇರುತ್ತೆ. ಸೊ ಇದು ಭಾಳ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಸರ್ ಎಷ್ಟು ತಗೋಬೇಕು ಎಷ್ಟು ತಗೋಬೇಕು. ಎಂಬತ್ತ್ಮೂರು ಅಂಕಗಳು ಬಂದರೆ ಒನ್ ಫಿಫ್ಟಿಗೆ ನೀವು ಎಲಿಜಿಬಲ್ ಆಗ್ತೀರ. ಇನ್ನು ಜನರಲ್ ಅಭ್ಯರ್ಥಿಗಳಿಗೆ, ಇತರೆ ಅಭ್ಯರ್ಥಿಗಳು ಒ ಬಿ ಸಿ ಮತ್ತು ಜಿ ಎಮ್ ಏನಿದ್ದೀರಿ ಅವರಿಗೆ ತೊಂಬತ್ತು ಅಂಕಗಳು ಬರಬೇಕು. ಐದು ಏನು ಕಾನ್ಸೆಪ್ಟ್ ವಿಷಯಗಳಿತ್ತು ಅದೆಲ್ಲದೂ ಸೇರಿ Kannada, English, psychology, maths, science ಅಥವಾ ನೀವು ಸೆಕೆಂಡ್ ಪೇಪರ್ ಆಗಿದರೆ ಸೋಷಿಯಲ್ ಸೈನ್ಸು. ಸೊ ನೀವು ಯಾವುದ್ರಲ್ಲಿ ಬರೀತೀರಿ ಅದರಲ್ಲಿ ತೊಂಬತ್ತು ಅಂಕಗಳು ಬರಬೇಕು. ಸೊ ಕೆಲವೊಂದು ಕನ್ನಡ ನಾವು ಮೂವತ್ತಕ್ಕೆ ಮೂವತ್ತು ತೊಗೊಳ್ತೀವಿ ಸರ್, ಇಂಗ್ಲೀಷು ಮೂವತ್ತಕ್ಕೆ ಮೂವತ್ತು ತೊಗೊಳ್ತೀವಿ, ಸೈಕಾಲಜಿನೂ ಮೂವತ್ತಕ್ಕೆ ಮೂವತ್ತು ತೊಗೊಳ್ತೀವಿ, ನಾವು ಎಲಿಜಿಬಲ್ ಆಗ್ತೀವ? ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲ್ ಆಗ್ತೀರಾ. ಅಂದರೆ ಎಲ್ಲ ವಿಷಯಗಳಲ್ಲಿ ಸೇರಿ ನೀವು ನೈಂಟಿ ತೊಂಬತ್ತು ಅಂಕಗಳನ್ನು ತೊಗೋಬೇಕು. ಇನ್ನು ಪಾಸ್ ಆಗ್ತಕ್ಕಂಥದ್ದು ಸಾಕಾಗೋದಿಲ್ಲ, ನೆನಪಿಟ್ಕೊಳ್ಳಿ, ಹೆಚ್ಚಿನ ಅಂಕಗಳನ್ನು ತಗೋಬೇಕು. ಅಯ್ಯೋ ಸರ್ ಎಂಬತ್ತ್ಮೂರು ಬಂದರೆ ಸಾಕು, ತೊಂಬತ್ತು ಬಂದರೆ ಸಾಕು ಅಂತ ನೀವು ಅಂದ್ಕೊಂಡ್ರೆ ಕಾಂಪಿಟೇಷನ್ ಯಾವ ಲೆವೆಲಿಗಿರುತ್ತೆ ನಿಮಗಿನ್ನೂ ಗೊತ್ತಿಲ್ಲ ಅದು. ಇನ್ನು ನೇಮಕಾತಿಯಲ್ಲಿ ಟಿ ಇ ಟಿ ಅಂಕಗಳಿಗೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ವೆಯ್ಟೇಜನ್ನು ಕೊಡ್ತಾರೆ. ಸೊ ಇದು ಬಿ ರಿಮೆಂಬರ್, ಈ ಟ್ವೆಂಟಿ ಪರ್ಸೆಂಟ್ ವೆಯ್ಟೇಜು ನಿಮಗೆ ಬೇಕು ಅಂತ ಹೇಳಿದರೆ ಅಂಕಗಳು ಹೆಚ್ಚಾಗಿರಬೇಕು, ಟಿ ಇ ಟಿ ಮಾರ್ಕ್ಸ್ ಏನಾಗಿರಬೇಕು, ಹೆಚ್ಚಾಗಿರಬೇಕು. ಪ್ರಸ್ತುತ ಈಗ ಟಿ ಇ ಟಿಯನ್ನು ಕರೆದಿಲ್ಲ. ಸೊ ಯಾಕೆ ಆನ್ಲೈನ್ ಬೇಸಿಸನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಮಾಹಿತಿ ಬಂದಿದೆ. ಸೊ ಅತಿ ಶೀಘ್ರದಲ್ಲಿ ನಿಮಗೆ ಟಿ ಇ ಟಿ ಕರೀತಾರೆ. ಆ ಟಿ ಇ ಟಿಗೆ ಆನ್ಲೈನ್ ಬೇಸಿಸ್ ಆಗಿರುತ್ತೆ. ನೀವೇನು ಮಾಡಬೇಕು, ಅದಕ್ಕೆ ತಕ್ಕಂಥ ಸಿದ್ಧತೆಯನ್ನು ಮಾಡಿಕೊಂಡು ಒಂದಷ್ಟು ಕಂಪ್ಯೂಟರ್ ನಾಲೆಡ್ಜನ್ನು ನೀವು ಇಟ್ಕೋಬೇಕು. ಅಂದರೆ ಯಾವ ರೀತಿ ಮೌಸ್ ಇಟ್ಕೊಳ್ಳೋದಾದರೂ ನಿಮ್ಗೆ ಗೊತ್ತಿರಬೇಕು ಅಟ್ಲೀಸ್ಟ್.
ಏನು ಮಾಡಬೇಕು ಅದು ನಿಮಗೆ ಗೊತ್ತು. ಆ ರೀತಿ ಸಣ್ಣ ಪ್ರಯತ್ನವನ್ನು ಮಾಡಿ. ನಿಮ್ಮ ಸ್ನೇಹಿತರು ಅಥವಾ ನಿಮ್ಗೆ ಹಿತೈಷಿಗಳು ಅಥವಾ ಯಾರಾದರೂ ವರ್ಕಿಂಗಲ್ಲಿರೋವಂಥವ್ರಿಗೆ ಮನೆಗೆ ಹೋಗಿ ಒಂದಷ್ಟು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಅಂದರೆ ಜಸ್ಟ್ ಒಂದು ಜನರಲ್ ಕ್ವಶನ್ಸ್ಗಳನ್ನು ಯಾವ ರೀತಿ ಏನು ಮಾಡಬೇಕು, ಹೇಗೆ ಮಾಕ್ ಟೆಸ್ಟ್ಗಳನ್ನು ಹೆಂಗೆ ತೊಗೋಬೇಕು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕಂದರೆ ಆನ್ಲೈನ್ ಬೇಸಿಸ್ ಆಗಿರೋದ್ರಿಂದ ನಿಮಗೆ ಪೆನ್ ಪೇಪರ್ ಹೇಗೆ ಅಲ್ಲಿ ಬಳಕೆ ಆಗುತ್ತೋ ಇಲ್ಲೋ ಅದೆಲ್ಲವನ್ನು ಕೂಡ ನಿಮಗೆ ಸ ಕಂಪ್ಲೀಟ್ ಗೈಡೆನ್ಸ್ ಸಿಗುತ್ತೆ. ಈಗ ಮ್ಯಾಥಮೆಟಿಕ್ಸ್ ಅಂದಾಗ ನೀವು ಕಂಪ್ಯೂಟ್ರಲ್ಲೇ ನೋಡಿ ಆನ್ಸರನ್ನು ಮಾಡೋಕ್ಕೆ ಸಾಧ್ಯನಾ, ಅದನ್ನು ಹೇಗೆ ಮಾಡ್ಬೋದು, ಅಥವಾ ಸೈಕಾಲಜಿಯನ್ನು ಹೇಗೆ ನಾವು ಆಪ್ಷನ್ಸನ್ನು ಸೆಲೆಕ್ಟ್ ಮಾಡಬೇಕು, ಇದೆಲ್ಲವನ್ನು ಕೂಡ ಒಂದಷ್ಟು ಅಲ್ಪ ಜ್ಞಾನವನ್ನು ನೀವು ಈಗಿಂದನೇ ಬೆಳೆಸ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಮುಂದಿನ ಕರ್ನಾಟಕ ಟಿ ಇ ಟಿ ಪರೀಕ್ಷೆ ಆನ್ಲೈನಲ್ಲಿ ಆಗತ್ತೆ. ಸೊ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆಗಲೇ ಹೇಳಿದ್ದೀನಿ, T M learning centre YouTube ಚಾನಲನ್ನು ನೋಡಿ. ಅದರಲ್ಲಿ ಸಾಕಷ್ಟು ಹಳೆಯ ಕ್ವಶನ್ ಪೇಪರ್ಗಳು, ಹಳೆಯ ವಿಡಿಯೋಗಳು, ಅಂದರೆ ಸೈಕಾಲಜಿ, ಮ್ಯಾಥ್ಸು, ಸೈನ್ಸು ಮತ್ತು ಕನ್ನಡ ಬೋಧನಾಶಾಸ್ತ್ರ, ಗಣಿತ ಬೋಧನಾಶಾಸ್ತ್ರ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಡಿಯೋಗಳು ನಿಮಗೆ ಆಲ್ರೆಡಿ ಇದ್ದಾವೆ, ಪ್ಲೇಲಿಸ್ಟಲ್ಲೇ ಸಿಗ್ತವೆ. ಸೊ ಅವುಗಳನ್ನು ನೀವು ನೋಡಿ ನೋಟ್ಸ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅವು ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಆಗ್ತವೆ. ಯಾಕೆಂದರೆ ಈಗ ಆಲ್ರೆಡಿ ನೋಡಿರೋರು ನಮಗೆ ಫೀಡ್ಬ್ಯಾಕ್ ಕೊಟ್ಟಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಹೇಗೆ ಸರ್ ಅಭ್ಯಾಸ ಮಾಡಬೇಕು ಅಂತ ನೀವು ಕೇಳೋದಾದರೆ, ಸರ್ ನೋ ಬರೀ ನೋಡಿದರೆ ಸಾಕ, ಕೇಳಿದರೆ ಸಾಕ, ನಾವು ಹೆಡ್ಸೆಟ್ ಹಾಕೊಂಡು ಕಿವಿಯಲ್ಲಿ ಕೇಳ್ತೀವಿ, ಬೇಡ. ಸೊ ನೋಟ್ಬುಕ್ನಲ್ಲಿ ಬರ್ಕೊಳ್ಳಿ. ಸರ್ ಮಲ್ಕೊಂಡು ಕಾಲು ಚಾಚ್ಕೊಂಡು ನಾನು ಕೇಳ್ತಾ ಇರ್ತೀನಿ, ನಾನು ಅಡುಗೆ ಮಾಡ್ಕೊಂಡು ನೋಡ್ತಾ ಇರ್ತೀನಿ. So it's okay, but every day is not a Sunday. ಕೆಲವೊಂದು ಕಾನ್ಸೆಪ್ಟ್ಗಳಲ್ಲಿ ನೀವು ಕೇಳಿದರೂ ಕೂಡ ಉತ್ತರ ಬರೆಯೋಕ್ಕೆ ಬರಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಪ್ರಶ್ನೆಗಳನ್ನು ನೋಟ್ಬುಕ್ನಲ್ಲಿ ಬರೆದು ಅಭ್ಯಾಸವನ್ನು ಮಾಡೋದು ತುಂಬ ಒಳ್ಳೆಯದು. ಇನ್ನು ಟಿ ಇ ಟಿ ನೋಟಿಫಿಕೇಷನ್ ನಾನು ಆಗಲೇ ಹೇಳಿದಂಗೆ ಶೀಘ್ರ ಅಂತ ಹೇಳಿದರೆ ಸೆಪ್ಟೆಂಬರ್ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳಲ್ಲಿ ಖಂಡಿತ ನೋಟಿಫಿಕೇಷನ್ ಹೊರಗೆ ಬರುತ್ತೆ. ಸೊ ನೀವು ಪ್ರಿಪೇರ್ ಆಗಿರಿ, ಎಕ್ಸಾಮನ್ನು ಬರೀರಿ. ಸೊ ಆಗ ಹೆಚ್ಚಿನ ಅಂಕಗಳನ್ನು ತಗೊಂಡು ಸಕ್ಸಸ್ಸನ್ನು ಪಡೀರಿ ಅಂತ ಹೇಳ್ತಾ, ನೋಟಿಫಿಕೇಷನ್ ಆಗುವವರೆಗೂ ವೆಯ್ಟ್ ಮಾಡಬೇಡಿ, ಈಗಿಂದಲೇ ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ, ಸೊ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.